ನಮಸ್ತೆ, ನಮಸ್ಕಾರ, ಮತ್ತೊಮ್ಮೆ ಎಲ್ರಿಗೂ KSK ವ್ಲಾಗ್ಸ್ಗೆ ಸ್ವಾಗತ. ತುಂಬ ಸಮಯದ ನಂತರ ನಿಮ್ಮ ಮುಂದೆ ವಾಪಸ್ ಇನ್ನೊಂದು ವ್ಲಾಗಿಗಾಗಿ ಬರ್ತಾ ಇದ್ದೀನಿ. ಈ ಸಲ ಎಲ್ಲಿ ಅಪ್ಪ ಅಂತ ಕೇಳಿದ್ರೆ ಎಲ್ರಿಗೂ ಗೊತ್ತಿರುವ ಒಂದು ತುಂಬಾ ಪ್ರಮುಖವಾದ ಒಂದು ಸ್ಥಳ ಅಂತಲೇ ಹೇಳ್ಬೋದು, ನಮ್ಮ ಹಂಪಿ. ಸೊ ಈ ಸಲ ಯಾರೆಲ್ಲ ಇದ್ದಾರೆ ಅಂತ ಕೇಳಿದರೆ ನಮ್ಮ ಬಾಯಿ ಇದ್ದಾರೆ ನೋಡಿ, ರಜತ್ ಬಾಯಿ. ಸೊ ಇದು ನಾವಿವತ್ತು ಹಾಕಿರುವ ರೂಮು. ಬಾಡಿಗೆ ಬಂದು 2300 ಹೇಳಿದ್ರು ದಿನಕ್ಕೆ. ಬಟ್ ಕೊಟ್ಟಿದ್ದ ಪ್ರೈಸಿಗೆ ರೂಮು ಪರವಾಗಿಲ್ಲ, ಚೆನ್ನಾಗೇ ಇದೆ, ACನೂ ಇದೆ. ಮತ್ತೊಂದು ಏನಪ್ಪ ಅಂದರೆ ACಗೆ ಒಂದು ಸ್ವಲ್ಪ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ, ಹಾಗಾಗಿ ನಾವು AC ಬೇಡ ಅಂತಲೇ ಹೇಳಿದ್ವಿ. ನೋಡಿ, TV, mirror ಎಲ್ಲ ಕೊಟ್ಟಿದ್ದಾರೆ. ಅದು ವಾಶ್ರೂಮು. ಸೊ ನಮ್ಮ ಪ್ಲ್ಯಾನ್ ಫಸ್ಟ್ ಏನು ಅಂತ ಹೇಳಿದ್ರೆ, ಇವಾಗ ಅಂಜನಾದ್ರಿ ದೇವಸ್ಥಾನಕ್ಕೆ ಹೋಗಬೇಕು, ಅದು ಮೇಯ್ನ್ ಪ್ಲ್ಯಾನ್ ನಮ್ಮದು ಇದ್ದಿದ್ದು. ಆ್ಯಂಡ್ ಇವತ್ತು ಶನಿವಾರ ಕೂಡ. ನಮಸ್ತೆ ಸ್ನೇಹಿತರೆ, ಇವರು ನಮ್ಮ ಶ್ರೀನಿವಾಸ್ ಅವರಂತ ಹೊಸಪೇಟಲ್ಲಿ ಆಟೋ ಸರ್ವಿಸ್ ಕೊಡ್ತಾ ಇದ್ದಾರೆ.
ಹೊಸಪೇಟೆ ಸರ್.
ಎಷ್ಟು ಚಾರ್ಜ್ ದಿನಕ್ಕೆ ನೀವು ತಗೊಳ್ಳೋದು?
2000.
2000 ಆಗುತ್ತೆ ನೋಡಿ.
ಆ 2000ದಲ್ಲಿ ಅವರು ಎಲ್ಲ ಹಂಪಿ ಎಲ್ಲ ತೋರಿಸ್ತಾರೆ. ಸುಮಾರು ಮೊದಲನೇ ದಿನ ಒಂದು 8ರಿಂದ 9 ಸ್ಥಳ ತೋರಿಸಿದ್ರೆ, ಎರಡನೇ ದಿನನೂ ಎಲ್ಲ ಕವರ್ ಮಾಡಿಸ್ತಾರೆ. ಸರ್, ನಂಬರ್ ಹೇಳಿ ನಿಮ್ಮದು.
ಹಾಂ, ನಿಮ್ಮ ನಂಬರು?
9845499254.
ಹಾಂ, ಈ ನಂಬರನ್ನು ನಾವು ಸ್ಕ್ರೀನಲ್ಲಿ ಕೊಡ್ತೀವಿ, ಆಯಿತಾ? ಈ ಊರಿಗೆ ಬಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಆಗಿ ನಿಮ್ಮ ಊರು ತೋರಿಸ್ತಾರೆ. ಇದು ಹೋಟೆಲ್ ಶಾನ್ಬಾಗ್ ಅಂತ. ಈ ಹೋಟೆಲ್ ನಮ್ಮ ರೂಮ್ ಹತ್ರನೇ ಇತ್ತು. ಸೊ ಮೊದಲು ತಿಂಡಿ ಮಾಡ್ಕೊಂಡು ಮತ್ತೆ ಹೊರಡೋಣ ಅಂತ. ನೋಡಿ, ನಮ್ಮ ಬಾಯ್ ಪುಲಾವ್ ತೊಗೊಂಡ್ರು, ಅದೇ ಥರ ನಾನು ಮಸಾಲೆ ದೋಸೆ ತೊಗೊಂಡೆ. ಬಟ್ ಏನಪ್ಪ ಅಂದರೆ ಮಸಾಲೆ ದೋಸೆ ಅಷ್ಟು ಚೆನ್ನಾಗಿರಲಿಲ್ಲ. ಹಾಗೆ ಹಂಪಿಯಲ್ಲಿ ಮೊದಲನೇ ದಿನ ಪಯಣ ಶುರು ಮಾಡ್ಕೊಂಡ್ವಿ. ಇವಾಗ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈ ಪಕ್ಕದಲ್ಲಿ ಕಾಣ್ತಿರೋ ಕೆರೆ ಇದೆಯಲ್ಲ, ಇದು ಕಮಲಾಪುರ ಕೆರೆ ಅಂತ. ಮೀನುಗಾರಿಕೆಗೆ ತುಂಬಾ ಫೇಮಸ್ಸು. ಇಲ್ಲಿ ಕೆಲವು ಮೀನುಗಳು ಸಿಗುತ್ತಂತಪ್ಪ, ಕಟ್ಲ, ರೋಹು ಅಂತೆಲ್ಲ ಹೇಳಿದ್ರು ನಮ್ಮ ರಿಕ್ಷಾ ಡ್ರೈವರ್ ಅವರು.
ಬಾಳೆ ಒಂದೇ ವರ್ಷ ಫಲ, ನೆಲ್ಲು ಮಾತ್ರ 3 ಸಲ 2 ಸಲ ಬರ್ತದೆ.
ಏನೇ ಬೆಲ್ಲನ?
ನೆಲ್ಲಲ್ಲ, ನೆಲ್ಲು ನೆಲ್ಲು ರೈಸ್.
ಹಾ ಹಾ, ರೈಸ್.
ಭತ್ತ ಭತ್ತ.
ಹಾ.
ಗಾಡಿಗಳು ಬಂದಿದೆ. ಅದೇ ಥರ ಇಲ್ಲಿ ಗದ್ದೆಯಲ್ಲಿ ಯಾವ್ಯಾವ ಬೆಳೆಗಳು ಬೆಳೆಸ್ತಾರೆ ಅಂತೆಲ್ಲ ಅದ್ರ ಬಗ್ಗೆನೂ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲೊಂದು ಅದ್ಭುತ ದೃಶ್ಯ ನೋಡಿ ಫ್ರೆಂಡ್ಸ್. ಆ ಬೆಟ್ಟದ ಮೇಲೆ ಆ ಮೂರ್ನಾಲ್ಕು ಕಲ್ಲುಗಳು ನಿಂತಿದೆ ನೋಡಿ ಹೆಂಗೆ. ಅಕಸ್ಮಾತ್ ಗಾಳಿ ಬಿಣಿ ಜೋರಾಗಿ ಬಂದರೆ ಬೀಳುದಿಲ್ವಾ ಅನ್ನೋದೊಂದು ಪ್ರಶ್ನೆ. ಹಾಗೂ ಬೆಟ್ಟ ನೋಡಿ, ಬೆಟ್ಟದ ಮೇಲೆ ಹಸಿರು ತುಂಬಾನೇ ಕಮ್ಮಿ ಇದೆ. ಈ ದೃಶ್ಯಗಳು ನೋಡಬೇಕಾದ್ರೆ ನನಗೆ ಚಿಕ್ಕಬಳ್ಳಾಪುರ ಆದಿಯೋಗಿ ಶಿವನ ಪ್ರತಿಮೆ ಇದೆ ಅಲ್ಲ, ಅಲ್ಲಿಗೆ ಹೋಗ್ಬೇಕಾದ್ರೂ ಇದೇ ಥರದ ದೃಶ್ಯಗಳು ಸಿಗುತ್ತೆ. ಮುಂದೆ ನೋಡಿ ಗುರುಗಳೇ, ರೋಡ್ ಮಧ್ಯದಲ್ಲಿ ಶೂಟಿಂಗ್ ಮಾಡ್ತಾವ್ರು ಇವರು, ಏನೇನೋ ಪೋಸೆಲ್ಲ ಕೊಟ್ಕೊಂಡು. ಮತ್ತೊಂದು ಏನಪ್ಪ ಅಂದರೆ, ಈ ಊರಲ್ಲಿ ಬೈಕ್ ಮೇಲೆ ಓಡಾಡ್ತಿರೋ ಒಬ್ಬೊಬ್ಬನ ತಲೆ ಮೇಲೂ ಹೆಲ್ಮೆಟ್ ಅನ್ನೋ ಒಂದು ಸಾಮಾನೇ ಇಲ್ಲ. ಮತ್ತು ತುಂಬಾ ಜಾಸ್ತಿ ಟ್ರಿಪಲ್ ರೈಡಿಂಗ್ ಕೂಡ ಮಾಡ್ತಾರೆ. ನಮ್ಮೂರಲ್ಲಾಗಿದ್ದರೆ ಸರಿಯಾಗಿ ಎರಡು ಬಿಟ್ಬಿಟ್ಟು ಫೈನ್ ಕಟ್ಟಿಸಿ ಮನೆಗೆ ಕಳಿಸ್ತಿದ್ರು. ಇಲ್ಲಿ ಅದನ್ನೆಲ್ಲ ಹೇಳಕ್ಕೆ ಕೇಳಕ್ಕೆ ಯಾರೂ ಇಲ್ಲ ಅನಿಸ್ತಿದೆ. ನೋಡಿ, ಒಬ್ಬನ ತಲೆ ಮೇಲೂ ಇಲ್ಲ ಗುರು ಹೆಲ್ಮೆಟ್. ಅದು ಬಿಡಿ, ಪಕ್ಕದಲ್ಲಿ ಕಾಣ್ತಿರೋ ನದಿ ಇದೆಯಲ್ಲ, ಅದು ತುಂಗಭದ್ರಾ ನದಿ. ತುಂಗಭದ್ರಾ ನದಿ ನಿಮ್ಗೆಲ್ರಿಗೂ ಗೊತ್ತಿದೆ, ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಶುರುವಾಗಿ ಆಂಧ್ರ ಪ್ರದೇಶನ ಕರ್ನೂಲ್ ಎಂಬ ಒಂದು ಜಾಗದಲ್ಲಿ ಎಂಡ್ ಆಗುತ್ತೆ.
ಇನ್ನ ಒಂದು 6-7 ಕಿಲೋಮೀಟರ್ ಆಗ್ತದೆ.
ತುಂಬಾ ಸಲ ಹೋಗಿದ್ದೀರಾ? ಇವ್ರ ಮೇಲೆ ತುಂಬಾ ಸಲ ಹೋಗಿದ್ದೀರಾ?
ನೋಡಿ, ಅಲ್ಲಿ ಕಾಣ್ತಿದೆ ಅಂಜನಾದ್ರಿ ಬೆಟ್ಟ. ಇನ್ನೊಂದು ಸ್ವಲ್ಪ ಮುಂದೆ ಪಾರ್ಕಿಂಗ್ ಸಿಗುತ್ತೆ, ಮತ್ತೆ ಅಲ್ಲಿ ಎಂಟ್ರೆನ್ಸಿಂದ ಮೇಲಕ್ಕೆ ನಡ್ಕೊಂಡು ಹೋಗ್ಬೇಕು ನಾವು. ಎಷ್ಟು ಜನ ಗುರು, ತುಂಬಾ ಪ್ರವಾಸಿಗರು, ಜಾಸ್ತಿನೂ ಸ್ಕೂಲ್ ಮಕ್ಕಳೇ ಇದ್ದರು ಹೇಳ್ಬೋದು. ಹಿಂಗೆ ಕೇಸರಿ ಶಾಲ್ ಎರಡು ತಗೊಂಡು ಹಾಕ್ಕೊಂಡು ನಮ್ಮ ಪಯಣನ ನಾವು ಶುರು ಮಾಡ್ಕೊಂಡ್ವಿ. ಸೈಡಲ್ಲಿ ನೋಡಿ ಫುಲ್ಲು ಹಸುಗಳು. ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಕೆಳಗಿಂದ ನಿಮಗೆ ಮೇಲೆ ತೋರಿಸ್ತೀನಿ ನೀವು ನೋಡಿ. ಅಲ್ಲಿ ದೇವಸ್ಥಾನ ಕಾಣ್ತಿದೆ ಅಲ್ಲ, ಅಲ್ಲಿ ತನಕ ಹೋಗ್ಬೇಕು ಇವಾಗ. ನಮಗೆ 500 ಸ್ಟೆಪ್ಸು ತನಕ ಇದೆ ಅಂತ ಹೇಳ್ತಾರೆ. ನೋಡಿ, ನಮ್ಮ ಹನುಮ ಜನ್ಮಸ್ಥಳವಾದ ಅಂಜನಾದ್ರಿ ಬೆಟ್ಟ ಎಂಟ್ರನ್ಸ್ ಇದು. ಬನ್ನಿ ಸ್ನೇಹಿತರೆ, ಬೆಟ್ಟ ಹತ್ಲಿಕ್ಕೆ ಸ್ಟಾರ್ಟ್ ಮಾಡೋಣ. ನಮ್ಮ ಅಂಜನಾದ್ರಿ ತುಂಬಾ ಒಂದು ಪವಿತ್ರವಾದ ಸ್ಥಳ ಅಂತ ಹೇಳ್ತಾರೆ. ಯಾಕಂದರೆ ಮೊದಲನೇದದು ಹನುಮಾನ್ ಜನ್ಮಸ್ಥಳ, ಮತ್ತು ಎರಡನೇದಾಗಿ ನಮ್ಮ ಭಕ್ತಾದಿಗಳು ಹೇಳುವಂತಹ ರಾಮನಾಮ ಇದರ ಶಕ್ತಿ ಅಂತಲೇ ಹೇಳ್ಬೋದು. ಸ್ಟೆಪ್ಸು ತುಂಬಾ ಚಿಕ್ಕ ಚಿಕ್ಕದು, ಕೆಲವೊಂದು ಸ್ವಲ್ಪ ಸ್ವಲ್ಪ ದೊಡ್ಡದಿದೆ. ಹತ್ತೋದು ಮೇಲುಗಡೆ ಅಲ್ವಾ, ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ಥರ ಮೇಲ್ಗಡೆ ದರ್ಶನ ಮಾಡ್ಕೊಂಡು ಕೆಳಗೆ ಬರೋರು ಇರ್ತಾರೆ. ಮತ್ತು ಕೆಲವೊಂದು ಜಾಗಗಳು ತುಂಬ ಸಣ್ಣದಾಗಿರುತ್ತೆ, ಹಂಗಾಗಿ ಆಚೆ ಈಚೆ ಜಾಮ್ ಆಗಿಬಿಡುತ್ತೆ, ಹೋಗೋಕ್ಕೂ ಆಗಲ್ಲ, ತುಂಬ ಹೊತ್ತು ನಿಲ್ಲಬೇಕಾಗುತ್ತೆ.
ನೋಡಿ, ಭಕ್ತಾದಿಗಳೆಲ್ಲರೂ ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಸ್ಟೆಪ್ಸನ್ನ ಹತ್ತಾ ಇದ್ದಾರೆ. ಅದು ಹೇಳುವಾಗಲೇ ಒಂಥರ ಪವರ್ ಗುರು ಹತ್ತಕ್ಕೆ. ಇಲ್ಲಿ ಕೆಲವ್ರು ನೋಡಿ ಸೈಡ್ ಸೈಡಿಂದ ಅಲ್ಲಿ ಮೇಲ್ಗಡೆ ಸ್ಟೆಪ್ಸ್ ಇದೆ ನೋಡಿ, ನೋಡಿ ಅದನ್ನ ಹತ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆಲ್ಲ ತುಂಬ ಫಾಸ್ಟ್ ಸರ್ವಿಸ್ ಬೇಕು, ಹಂಗಾಗಿ ನೋಡಿ ಹೋಗೋರಿಗೆ ಬರೋರಿಗೆ ಎಲ್ರಿಗೂ ತೊಂದರೆ ಇವರು ಸುಮ್ಮನೆ. ಮೊದಲೇ ಹೇಳಿದ್ದೆ, ಸ್ಕೂಲ್ ಮಕ್ಕಳು ತುಂಬಾ ಬರ್ತಾರೆ ಇಲ್ಲಿ ಹಂಪಿ ಕಡೆಗೆಲ್ಲ. ನೋಡಿ, ಫುಲ್ಲು ಸ್ಕೂಲ್ ಮಕ್ಕಳು ಟ್ರಿಪ್ಪಿಗೆ ಬಂದ್ಬಿಟ್ಟಿದ್ದಾರೆ ಅಂಜನಾದ್ರಿ ಬೆಟ್ಟಕ್ಕೆ. ವ್ಯೂ ನೋಡಿ ಇಲ್ಲಿ ಮೇಲ್ಗಡೆಯಿಂದ. ಸಾಧಾರಣ ಒಂದು 200-300 ಹತ್ರ ಸ್ಟೆಪ್ಸ್ ಹತ್ತಿದ್ವಿ ನಾವು ಆಲ್ರೆಡಿ. ಇನ್ನೂ ಸ್ವಲ್ಪ ಹತ್ಲಿಕ್ಕೆ ಬಾಕಿ ಇತ್ತು. ಅಲ್ಲಿ ಬ್ಲಾಕ್ ಆಗಿಬಿಟ್ಟಿತ್ತು ಗುರು, ಆಗಲೇ ಹೇಳಿದ್ದೆ ನಿಮಗೆ. ಕೆಲವರು ಆ ಸೈಡ್ ಸೈಡಿಂದ ಸ್ಟೆಪ್ಪೆಲ್ಲ ಹತ್ಕೊಂಡು ಅಲ್ಲಿ ಕೆಳಗಡೆ ಇಳಿಯೋರಿಗೆ ಇಳಿಯೋಕ್ಕೂ ಬಿಡಲ್ಲ ಗುರು, ಆ ಥರ ಎಲ್ಲ ಮಾಡ್ತಾರೆ. ಇದೆಲ್ಲ ತಪ್ಪು. ಸುಮ್ಮನೆ ಲೈನಲ್ಲಿ ಬರಬೇಕು, ಎಲ್ಲರೂ ದರ್ಶನಕ್ಕೆ ಅಲ್ವಾ ಬರೋದು, ಹಂಗಾದರೆ ಸರಿಯಾಗುತ್ತೆ. ಇದು ಸುಮ್ಮನೆ ಅಲ್ಲಿ ಇಲ್ಲಿ ಅಂತ ಹತ್ಕೊಂಡು ಹೋಗ್ಬಿಡ್ತಾರೆ. ಇದೊಂದು ಜಾಗ ನೋಡಿ ನೀವು, ಇಲ್ಲಿ ಜಾಗನೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಆ ಕಲ್ಲು ಕೆಳಗಡೆಯಿಂದ ತಲೆ ಬಗ್ಗಿಸ್ಕೊಂಡು ಹೋಗಬೇಕು. ಅದೇ ಥರ ಅಲ್ಲಿ ಮೇಲ್ಗಡೆಯಿಂದ ಬರೋರು ಇರ್ತಾರೆ. ತುಂಬ ಕೇರ್ಫುಲ್ಲಾಗಿ ಹೋಗ್ಬೇಕಿಲ್ಲಿ. ನೋಡಿ, ಆ ಅಕ್ಕನ ತಲೆ ಅಲ್ಲಿ ತಾಗ್ತಾ ಇದೆ. ಕೊನೆಗೂ ದೇವಸ್ಥಾನದ ಕಡೆಗೆ ಬಂದ್ವಿ ಸ್ಟೆಪ್ಸ್ ಎಲ್ಲ ಹತ್ಕೊಂಡು. ನೋಡಿ, ಇಲ್ಲಿ ಬರಬೇಕಾದ್ರೆ ಫಾರಿನರ್ಸ್ ಕೂಡ ಇದ್ದರು. ಅವ್ರಿಗೂ ನಮ್ಮ ಧರ್ಮದಲ್ಲಿ ತುಂಬಾ ನಂಬಿಕೆ. ಇದ್ರಲ್ಲಿ ಗೊತ್ತಾಗಬೇಕು ನಮ್ಮ ಅಂಜನಾದ್ರಿಯ ಪವಿತ್ರತೆ ಎಷ್ಟಿದೆ ಮತ್ತು ಇಲ್ಲಿರುವ ನಮ್ಮ ಹನುಮಂತ ಸ್ವಾಮಿಯ ತಾಕತ್ತು ಎಷ್ಟು ಅಂತ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬರಬೇಕಾದ್ರೆ ಈ ಥರದ್ದೊಂದು ಅದ್ಭುತವಾದ ವಾತಾವರಣ ಸಿಕ್ತು ನೋಡಿ. ಅಲ್ಲಿ ಸ್ವಲ್ಪ ಮೇಲೆ ಬೆಟ್ಟದ ಸೈಡಲ್ಲಿ ಅಲ್ಲಿಂದನೂ ಫೋಟೋಸ್ ಎಲ್ಲ ತಗೊಳ್ತಿದ್ರು. ಅದೇ ಥರ ಈ ಕಡೆನೂ ಓಪನ್ ಆದ ಒಂದು ಜಾಗ ಇತ್ತು, ಅಲ್ಲಿ ನಾವು ಹೋಗಿ ಫೋಟೋಸ್ನ ತಗೊಂಡ್ವಿ. ಮತ್ತು ಅಲ್ಲಿಂದ ಒಂದು ಕೆರೆ ಕಡೆ ಬಂದ್ವಿ. ಈ ಕೆರೆ ಎಲ್ಲಪ್ಪ ಇರೋದು ಅಂತ ಕೇಳಿದ್ರೆ ವಾಲಿ ಗುಹೆ ಕೇಳಿರ್ಬೋದು. ಅದರ ಹತ್ರ ಇರೋ ಒಂದು ದೇವಸ್ಥಾನ ಇದು. ಅಲ್ಲಿ ದರ್ಶನ ಪಡ್ಕೊಂಡು ಮತ್ತೆ ನಾವು ವಾಲಿ ಗುಹೆ ಕಡೆಗೆ ಹೊಂಟ್ವಿ. ವಾಲಿ ನಿಮ್ಮೆಲ್ರಿಗೂ ಗೊತ್ತಿದ್ದಾಗೆ ನಮ್ಮ ರಾಮಾಯಣದಲ್ಲಿ ಬರೋ ಒಂದು ಪಾತ್ರ. ಅವರು ಕಿಷ್ಕಿಂಧ ಸಾಮ್ರಾಜ್ಯದ ಮಹಾರಾಜರಾಗಿರ್ತಾರೆ. ಈ ಗುಹೆಗೆ ವಾಲಿ ಗುಹೆ ಅಂತ ಹೆಸರು ಬರಲು ಕಾರಣ ಏನಪ್ಪ ಅಂತ ಕೇಳಿದ್ರೆ, ಮಹಾಶಕ್ತಿಶಾಲಿ ಮಾಯಾವಿ ಅನ್ನೋ ರಾಕ್ಷಸ ವಾಲಿಗೆ ಯುದ್ಧ ಮಾಡಕ್ಕೆ ಸವಾಲನ್ನು ಹಾಕ್ತಾನೆ. ವಾಲಿ ಅವನ ಸವಾಲನ್ನ ಒಪ್ಕೊಳ್ತಾರೆ. ಯುದ್ಧ ಮಾಡಕ್ಕೆ ವಾಲಿ ಬರಬೇಕಾದ್ರೆ ಈ ರಾಕ್ಷಸಂಗೆ ಸ್ವಲ್ಪ ಹೆದರಿಕೆ ಶುರುವಾಗುತ್ತೆ. ಅದೇ ಥರ ಈ ರಾಕ್ಷಸ ಆ ಗುಹೆ ಒಳಗೆ ಹೋಗಿ ಬಚ್ಚಿಟ್ಕೊಳ್ತಾನೆ.
ವಾಲಿ ಕೂಡ ಅವನ್ನ ಹಿಂಬಾಲಿಸ್ಕೊಂಡು ಆ ಗುಹೆ ಒಳಗೆ ಹೋಗಬೇಕಾದ್ರೆ ಸುಗ್ರೀವಂಗೆ ಆ ಗುಹೆ ಹೊರಗಡೆ ಕಾಯ್ಲಿಕ್ಕೆ ಹೇಳಿರ್ತಾರೆ. ತುಂಬ ಸಮಯ ಕಳೆದೋಗ್ಬಿಡುತ್ತೆ ಇವರು ಯುದ್ಧದಲ್ಲಿ. ಆದರೂ ವಾಲಿ ಹೊರಗೆ ಬರೋದು ಕಾಣ್ತಿಲ್ವಲ್ಲ ಅಂತ ಸುಗ್ರೀವ ಯೋಚನೆಯಲ್ಲಿರ್ತಾನೆ. ಇನ್ನೂ ಕೂಡ ಸಮಯ ಹೋದಾಗೆ ಗುಹೆ ಒಳಗಡೆಯಿಂದ ರಾಕ್ಷಸನ ಕಠೋರ ಸ್ವರ ಕೇಳಿಸುತ್ತೆ ಸುಗ್ರೀವಂಗೆ. ಹಾಗೆ ಆ ಗುಹೆ ಒಳಗಡೆಯಿಂದ ರಕ್ತ ಹರಿಯುವುದು ಸಹ ಕಾಣುತ್ತೆ. ಇದನ್ನೆಲ್ಲ ನೋಡಿದ ಸುಗ್ರೀವ ವಾಲಿ ಸತ್ತೋದ ಅಂದ್ಕೊಂಡು ಆ ಗುಹೆನ ಒಂದು ದೊಡ್ಡ ಕಲ್ಲಿಂದ ಮುಚ್ಚಿಬಿಡ್ತಾನೆ. ಹಾಗೂ ಕಿಷ್ಕಿಂದ ರಾಜ್ಯದ ಜವಾಬ್ದಾರಿನ ತನ್ನ ಹೆಗಲ ಮೇಲೆ ತಗೊಂಡು ಆ ರಾಜ್ಯನ ತಾನೇ ಆಳ್ತಿರ್ತಾನೆ. ಆದರೆ ಗುಹೆ ಒಳಗಾಗಿರೋ ಪರಿಣಾಮ ಬೇರೆಯೇ ಇರುತ್ತೆ. ನಿಜವಾಗಿ ಬಾಲಿಯ ಮಾಯಾವಿ ರಾಕ್ಷಸನ ಕೊಂದಿರ್ತಾನೆ. ಹಾಗೂ ಸುಮಾರು ಸಮಯ ಕಳೆದ ಮೇಲೆ ಒಂದಿನ ಬಾಲಿ ವಾಪಸ್ ಬರಬೇಕಾದ್ರೆ ತನ್ನ ರಾಜ್ಯಕ್ಕೆ ಸುಗ್ರೀವ ತನ್ನ ರಾಜ್ಯವನ್ನು ಆಳೋದು ನೋಡಿ ವಾಲಿ ಇದನ್ನ ಅಪಾರ್ಥ ಮಾಡ್ಕೊಂಡ್ಬಿಡ್ತಾನೆ. ಹಾಗೂ ಸುಗ್ರೀವನ ಮೇಲಿರೋ ಅವನ ನಂಬಿಕೆಯನ್ನು ಕಳ್ಕೊಂಡ್ಬಿಡ್ತಾನೆ. ಸುಗ್ರೀವ ತಾನು ಮಾಡಿದ ಕ್ರಿಯೆನ ವಾಲಿಗೆ ಹೇಳಕ್ಕೆ ಪ್ರಯತ್ನ ಪಡ್ತಾನೆ, ಆದರೆ ವಾಲಿ ಇದನ್ನ ಕೇಳೋಕ್ಕೆ ತಯಾರಿರಲ್ಲ. ಹಾಗೆ ವಾಲಿ ಸುಗ್ರೀವನ ಮೇಲೆ ಆಕ್ರಮಣ ಮಾಡಕ್ಕೆ ನೋಡ್ತಿರ್ತಾನೆ. ಸುಗ್ರೀವ ರಾಜ್ಯನ ಬಿಟ್ಟು ಓಡಬೇಕಾಗುತ್ತೆ. ಸುಗ್ರೀವನು ಋಷ್ಯಮುಖ ಪರ್ವತಕ್ಕೆ ಹೋಗಿ ಅಡಗಿ ಕೂರ್ತಾನೆ. ಇದೊಂದು ಜಾಗಕ್ಕೆ ಮಾತ್ರ ವಾಲಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಋಷಿ ಮಾತಂಗರ ಶಾಪವಿತ್ತು ವಾಲಿಗೆ. ಅದೇ ಸಮಯದಲ್ಲಿ ಶ್ರೀರಾಮನು ಸೀತಾದೇವಿಯನ್ನು ಹುಡುಕ್ತಾ ಅಲ್ಲಿಗೆ ಬಂದಿರ್ತಾರೆ. ಆಗ ಸುಗ್ರೀವನ ಭೇಟಿಯಾಗುತ್ತೆ. ಹಾಗೆ ಸುಗ್ರೀವನು ಶ್ರೀರಾಮನಲ್ಲಿ ತನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ತಾನೆ. ಆಗ ಶ್ರೀರಾಮನು ಅವನನ್ನು ಸಹಾಯ ಮಾಡ್ತೀನಿ ಅಂತ ಮಾತು ಕೊಡ್ತಾರೆ ಹಾಗೂ ವಾಲಿಯ ವಧೆಯನ್ನು ಮಾಡ್ತಾರೆ. ನೋಡಿ, ಈ ಬೋರ್ಡಲ್ಲೆಲ್ಲನೂ ಬರೆದಿದ್ದಾರೆ. ಅದಕ್ಕೋಸ್ಕರ ಈ ಗುಹೆಯನ್ನು ವಾಲಿ ಗುಹೆ ಎಂದು ಕರೆಯಲಾಗುತ್ತದೆ. ಬನ್ನಿ ಸ್ನೇಹಿತರೆ, ಇವಾಗ ಇದ್ರ ಒಳಗಡೆ ಹೋಗಿ ನೋಡೋಣ ಏನೇನಿದೆ ಅಂತ. ಈ ಗುಹೆದು ಸಂಧಿ ಎಷ್ಟು ಚಿಕ್ಕದಾಗಿದೆ ಅಂದರೆ ನೇರವಾಗಿ ನಿಮಗೆ ತಲೆ ಇಟ್ಕೊಂಡು ನಡೆಯೋಕ್ಕಾಗಲ್ಲ. ಇಲ್ಲಿ ಫುಲ್ಲು ಬಕ್ಕೊಂಡು ನಡಿಬೇಕಿಲ್ಲಿ. ನೋಡಿ, ಎಲ್ಲ ಕಡೆ ಕಲ್ಲು ಬಂಡೆಗಳೆಲ್ಲ ಬಿದ್ದೋಗ್ಬಿಟ್ಟಿದೆ. ಇದೇ ಥರದ್ದು ಒಂದು ಜಾಗ ಗೋಕರ್ಣದ ಹತ್ರನೂ ಇದೆ, ಯಾನ ಕೇವ್ಸು. ಸೇಮ್ ಇದೇ ಥರ ಇದೆ. ನಮ್ಮ ಡಾಕ್ಟರ್ ಬ್ರೋ ಅವರು ಹೋಗಿದ್ದಾರೆ. ಎರಡೆರಡು ಮೊಬೈಲಲ್ಲಿ ಟಾರ್ಚ್ ಲೈಟ್ ಹಾಕಿದ್ದೀವಿ ಗುರು, ಆದರೂ ಕಾಣಿಸ್ತಾ ಇಲ್ಲ ಸರಿಯಾಗಿ. ಇಲ್ಲಿ ನೋಡಿ, ತುಂಬಾ ಖಡಕ್ಕಾಗಿದೆ ಜಾಗ, ಸರಿಯಾಗಿ ನಡೆಯೋಕ್ಕೂ ಆಗಲ್ಲ ಗುರು. ಇಲ್ಲಿ ನೋಡಿ, ಇಲ್ಲಿ ಎರಡು ಸೈಡ್ ಇದೆ. ಯಾವ ಕಡೆ? ಈ ಕಡೆ ನೋಡಿ, ರಾಮಾಯಣದ ವಿಗ್ರಹಗಳಿದೆ ಇಲ್ಲಿ ನೋಡಿ. ಶ್ರೀರಾಮನು, ಲಕ್ಷ್ಮಣನು, ಹನುಮಂತನು ಹಾಗೂ ಸುಗ್ರೀವ ಬೇಡ್ಕೊಳ್ತಾ ಇದ್ದಾರೆ ಶ್ರೀರಾಮನಿಗೆ ತನ್ನ ಕಷ್ಟವನ್ನು ಹೇಳ್ಕೊಂಡು.
ಎಲ್ಲ ವಿಗ್ರಹದ ಕೈಗಳು ನೋಡಿ ಅರ್ಧ ಅರ್ಧ ಕಟ್ಟಾಗಿದೆ ಅಥವಾ ಯಾವುದೋ ಒಂದು ಪಾರ್ಟು ಹಾಳಾಗೋಗ್ಬಿಟ್ಟಿದೆ ನೋಡಿ. ಪೈಂಟ್ ಹೋಗಿದೆ ಕೆಲವು ನೋಡಿ. ಶ್ರೀರಾಮಂದು ಕೈಯನ್ನೇ ಇದು ಮಾಡಿಬಿಟ್ಟಿದ್ದಾರೆ. ಎಂಥ ಜನರು ಗುರು ಇದು. ನೋಡಿ, ವಾಲಿ ಗುಹೆಯ ಎಕ್ಸಿಟ್ ಬಂತು. ಆ ಕಡೆಯಿಂದ ಹೋಗಿ ಈ ಕಡೆಯಿಂದ ಬಂದ್ವಿ ಹೊರಗಡೆ. ಹಾಗೆ ಸ್ವಲ್ಪ ಮುಂದೆ ಹೋಗ್ಬೇಕಾದ್ರೆ ಅಲ್ಲಿ ಪಕ್ಕದಲ್ಲಿ ಒಂದು ಪುಷ್ಕರಣಿ ಸಿಕ್ಕಿತ್ತು ನೋಡಿ. ಚೆನ್ನಾಗಿದೆ, ಬಟ್ ನೀರು ತುಂಬಾ ಕಮ್ಮಿ ಇದೆ. ಏನೇ ಹೇಳಿ ಗುರುಗಳೇ, ಈ ಬೆಟ್ಟದ ಮೇಲಿಂದ ಸಿಗೋ ವ್ಯೂ ಇದೆಯಲ್ಲ, ಅದು ಮಾತ್ರ ಜಬರ್ದಸ್ತು. ನೋಡಿ ಎಷ್ಟು ಸೈಕ್ ಆಗಿದೆ, ಊರು ಬಿಡಿ ಊರೇ ಕಾಣಿಸುತ್ತೆ ಇಲ್ಲಿಂದ. ಇದೇ ಥರ ಈ ಸೈಡ್ ಬರಬೇಕಾದ್ರೆ ನಮ್ಮ ಆಂಜನೇಯ ಸ್ವಾಮಿಯವ್ರ ದೇವಸ್ಥಾನ ಇತ್ತು. ಅಲ್ಲೂ ಕೈ ಮುಗಿದು ಮತ್ತೆ ಅಲ್ಲಿಂದ ಬೇರೆ ಕಡೆ ಹೊಂಟ್ವಿ. ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದ ಜಾಗ ಚಿಂತಾಮಣಿ ಪೀಠ ಆನೆಗುಂದಿ. ಈ ಜಾಗ ಯಾಕಪ್ಪ ಫೇಮಸ್ಸು ಅಂತ ಕೇಳಿದ್ರೆ, ಇಲ್ಲೊಂದು ನಂಬಿಕೆ ಏನಂದರೆ ಶ್ರೀರಾಮನು ಇಲ್ಲಿಂದ ಬಾಣ ಬಿಟ್ಟು ವಾಲಿಯನ್ನು ಕೊಂದಿದ್ದು ಅಂತ. ನೋಡೋಕ್ಕೆ ತುಂಬಾ ಹಳೆತ್ತು ಒಂದು ದೇವಾಲಯ ಅಥವಾ ಗುಡಿ ಆ ಥರ ಇದೆ ನೋಡೋಕ್ಕೆ. ನೋಡಿ, ಎಲ್ಲ ಫುಲ್ ಕಲ್ಲಲ್ಲಿ ಕಟ್ಟಿದ್ದಾರೆ ಇವರು. ಮುಂದೆ ಕಾಣ್ತಿರೋ ಆ ಸ್ಟೆಪ್ಸ್ ಇಳಿದು ಸ್ವಲ್ಪ ಆಚೆ ಹೋದರೆ ನಿಮಗೆ ತುಂಗಾ ನದಿ ಸಿಗುತ್ತೆ ನೋಡೋಕ್ಕೆ. ಇವರು ನೋಡಿ ಬಟ್ಟೆಗಳನ್ನೆಲ್ಲ ಇಲ್ಲಿ ಕಲ್ ಮೇಲೆ ಒಣಗ್ಸಾಕ್ಬಿಟ್ಟಿದ್ದಾರೆ. ತುಂಬ ಬಿಸಿಲು ಕೂಡ ಇದೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆಯಿಂದ ಈ ಸೀನ್ರಿ ಮಾತ್ರ ಸೈಕ್ ಆಗಿದೆ ಗುರು. ನೋಡಿ, ಫುಲ್ ಉದ್ದಕ್ಕೂ ಬೆಟ್ಟ, ಅದ್ರ ಮುಂದ್ಗಡೆ ನದಿ, ತಣ್ಣಗಿರೋ ಗಾಳಿನೂ ಬರ್ತಾ ಇದೆ. ಮತ್ತು ಹಾಗೆ ನದಿಯ ಈ ಕಡೆ ದಡದಲ್ಲಿ ಉದ್ದಕ್ಕೆ ದೇವಸ್ಥಾನ, ಫುಲ್ ಒಂಥರ ಕೋಟೆ ಥರನೂ ಇದೆ ಇದು ಸ್ವಲ್ಪ. ಮುಂದೆ ಒಂದು ಸಣ್ಣ ಗುಡಿ ಕಾಣ್ತಿದೆ ಅಲ್ಲ, ಅದು ಬಂದ್ಬಿಟ್ಟು ಈಶ್ವರನ ಗುಡಿ. ನೋಡಿ, ಇಲ್ಲಿ ಏನೋ ಬರ್ದಿದ್ದಾರೆ, ಈಶ್ವರ ಕಾಶಿ ಪಾದುಕ ಅಂತೆ. ಹಾಗೆ ಈಚೆ ಸೈಡಲ್ಲಿ ಮೆಟ್ಲಿತ್ತು. ಹತ್ಕೊಂಡು ಮೇಲೆ ಹೋಗ್ಬೇಕಾದ್ರೆ ನಿಮಗೆ ಆ ಕೋಟೆ ಥರ ಕಾಣಿಸ್ತಿದೆಯಲ್ಲ, ಅಲ್ಲಿ ಮೇಲ್ಗಡೆ ದೇವಸ್ಥಾನ ಇದೆ, ಅದನ್ನು ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಇಲ್ಲಿ ಕಾಣ್ತಿರೋ ಒಂದೊಂದು ವಸ್ತು ಕೂಡ ಬರೀ ಕಲ್ಲಲ್ಲಿ ನಿರ್ಮಾಣವಾಗಿದೆ, ನೋಡ್ಬೋದು ನೀವು. ನೋಡಿ ಸ್ಟೆಪ್ಸುಗಳು ಕೂಡ. ನದಿಯಲ್ಲಿ ಕೂಡ ಬರೀ ಕಲ್ಲುಗಳೇ ಕಾಣಿಸ್ತಿದೆ ಗುರು. ಆವಾಗಲೇ ಹೇಳಿದ್ದೆ ನಿಮ್ಗೆ ಈ ಕಲ್ಲುಗಳ ಹೆಸರು ಗಸಿಗಷ್ಟು ಅಥವಾ ಸೆಡಿಮೆಂಟರಿ ರಾಕ್ಸ್ ಅಂತ ಕರೀತಾರೆ ಇದನ್ನ. ನೋಡಿ, ಫುಲ್ ಅದೇ ಇರೋದು. ಹಂಗೆ ಆ ಸೈಡಲ್ಲಿ ಸ್ಟೆಪ್ಸ್ ಇದೆ, ಅಲ್ಲಿ ಮೇಲೆ ಹತ್ಕೊಂಡು ಹೋದರೆ ಮೇಲ್ಗಡೆ ಕೂಡ ಒಂದು ದೇವಸ್ಥಾನ ಇದೆ, ಅಲ್ಲೂ ಹೋಗಿ ಬರೋಣ ಅಂತ ಹೊಂಟ್ವಿ. ನೋಡಿ, ಇಲ್ಲಿದೆ ದೇವಸ್ಥಾನ.
ಪಬ್ಜಿ ಆಡ್ತಾ ಇದ್ದಾರೆ ನೋಡಿ.
ಆಗ
ಕನ್ನಡಿಗರು.
ಇದೊಂದು ದೃಶ್ಯ ನೋಡಿ ಫ್ರೆಂಡ್ಸ್, ಇವರು ಅಲ್ಲಿ ಕಲ್ಲಿನ ಅಡಿಲಿ ಕೂತು ಪಬ್ಜಿ ಆಡ್ತಾ ಇದ್ದಾರೆ.
ಎಂತೆಂಥ ಪ್ರತಿಭೆಗಳಿದ್ದಾರೆ ಅಂದರೆ. ಅಲ್ಲಿಂದ ಮತ್ತೆ ಸ್ವಲ್ಪ ಈಚೆ ಬರಬೇಕಾದ್ರೆ ಇನ್ನೊಂದು ದೇವಸ್ಥಾನ ಸಿಕ್ತು. ಬನ್ನಿ ಸ್ನೇಹಿತರೆ, ಇದ್ಯಾವ ದೇವಸ್ಥಾನ ಅಂತ ನೋಡ್ಕೊಂಬರೋಣ. ನೋಡಿ, ಅಲ್ಲಿದೆ ವಿಗ್ರಹ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ. ಪೂಜೆ ಎಲ್ಲ ಆಗಿದೆ, ಭಟ್ರಿಲ್ಲ ಮೋಸ್ಟ್ಲಿ ಇಲ್ಲಿ. ಅಲ್ಲಿ ಇನ್ನೊಂದು ದೇವಸ್ಥಾನ ಕಾಣಿಸ್ತಾ ಇದೆ. ಬನ್ನಿ ಸ್ನೇಹಿತರೆ, ಅದು ಸಹ ಯಾವುದು ಅಂತ ನೋಡ್ಕೊಂಬರೋಣ. ಯಾವ ದೇವಸ್ಥಾನ ಇರ್ಬೋದು? ಗಣಪತಿ ದೇವಸ್ಥಾನ ನೋಡಿ, ವಿಗ್ರಹ ಇದೆ ಅಲ್ಲಿ ಒಳಗಡೆ. ಹೌದು ಗುರು, ಇಷ್ಟೆಲ್ಲ ಸುತ್ತಾಡಿದ್ವಿ ಹಂಪಿ ಆಯಿತಾ. ಹಂಪಿಗೆ ಬಂದು ಏನು ನೋಡಿದ್ರಿ ಅಂತ ಕೇಳಿದ್ರೆ ಬರೀ ದೇವಸ್ಥಾನಗಳೇ ಗುರು, ಫುಲ್ಲು ದೇವಸ್ಥಾನಗಳದ್ದೇ ಊರು. ಒಂದು ನಿನ್ನೆಯಿಂದ ಇವತ್ತಿನ ತನಕ ಒಂದು 20-25 ದೇವಸ್ಥಾನ ನೋಡಿ ಆಯಿತಾ ಅನಿಸುತ್ತೆ. ಈಚೆ ನೋಡಿ ಸ್ನೇಹಿತರೆ, ಅಲ್ಲಿ ಕಲ್ಲಲ್ಲಿ ಫುಲ್ಲು ಕೆತ್ತಿಟ್ಟಿದ್ದಾರೆ ವಿಗ್ರಹಗಳೇ ಎಲ್ಲವೂ ಕೂಡ. ಇಲ್ಲಿ ಒಂದೊಂದು ಕಲ್ಲಲ್ಲಿ ಕೂಡ ಒಂದೊಂದು ನಾಗದೇವರ ಕೃತಿಯನ್ನು ಕೆತ್ತಿಟ್ಟಿದ್ದಾರೆ, ನೋಡ್ಬೋದು. ಹಾಗೆ ಇಲ್ಲೊಂದು ನಂದಿ ವಿಗ್ರಹ ಕೂಡ ಇದೆ, ಬಟ್ ತಲೆ ಮಾತ್ರ ಕಿತ್ತೋಗ್ಬಿಟ್ಟಿದೆ ಅದ್ರದ್ದು. ಈಚೆ ಫುಲ್ ಆಗಿರೋದಿದೆ ನೋಡಿ. ಈ ದೃಶ್ಯ ನೋಡಿ ಸ್ವಾಮಿ, ಎಷ್ಟು ಚೆನ್ನಾಗಿ ಕುಂತಿದೆ ಗೋಡೆ ಮೇಲೆ ಅಳಿಲು. ಇದೊಂದು ದೃಶ್ಯ ನೋಡಿ ಸ್ನೇಹಿತರೆ, ಫುಲ್ಲು ರೋಡ್ ಸೈಡಲ್ಲಿ ಭತ್ತಗಳನ್ನ ಒಣಗ್ಸಾಕಂತ ಇಟ್ಟಿದ್ದಾರೆ. ಉದ್ದಕ್ಕೂ ನಿಮಗೆ ಅದೇ ಸೀನು ನೋಡೋಕ್ಕೆ ಸಿಗುತ್ತೆ ನೋಡಿ. ಇಲ್ಲಿ ತುಂಬ ಜಾಸ್ತಿ ಇದೆ ನೋಡಿ. ಇಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದ ಜಾಗ ಮಲ್ಯವಂತ ರಘುನಾಥ ಸ್ವಾಮಿ ದೇವಸ್ಥಾನ. ನೋಡಿ, ಅಲ್ಲಿ ಗೋಪುರ ಕಾಣ್ತಾ ಇದೆ, ಅಲ್ಲಿಗೆ ಹೋಗೋಣ ಇವಾಗ. ಅದೇ ಥರ ಈಚೆ ಸುಂದರವಾದ ಬೆಟ್ಟದ ದೃಶ್ಯನೂ ಸಿಗುತ್ತೆ ನಿಮಗೆ ನೋಡೋಕ್ಕೆ. ಹೌದು, ಕುಣಿಗಲಲ್ಲೂ ಇದೇ ಥರ ಒಂದು ದೇವಸ್ಥಾನ ಇದೆ, ಬೆಟ್ಟದ ರಂಗನಾಥ ಸ್ವಾಮಿ ಹೇಳಿ. ಅಲ್ಲಿಗೆ ಹೋಗುವಾಗಲೂ ಇದೇ ಥರದ ದೃಶ್ಯಗಳು ಸಿಕ್ತು ನಮಗೆ. ಇಲ್ಲೊಂದು ದ್ವಾರ ಇದೆ.
ಏನಾಯ್ತು, ಜನ ಜಾಸ್ತಿ ಆದ್ರ ಅಂತ. ಈ ಗೋಪುರ ನೋಡಿ ಫ್ರೆಂಡ್ಸ್, ಹೆಂಗಿದೆ ನೋಡಿದ್ರೆ.
ಯಾವ ದೇವಸ್ಥಾನ ಅಣ್ಣ ಇದು?
ಮಲ್ಯವಂತ ರಘುನಾಥ ಗುಡಿ ಅಂತ.
ಈ ದೇವಸ್ಥಾನವನ್ನು 16ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ದೊರೆಗಳು ಕಟ್ಟಿಸಿದ್ದಾರೆ. ಒಳಗಡೆ ಹೋಗ್ಬೇಕಾದ ದ್ವಾರನೇ ಇಷ್ಟು ಸುಂದರವಾಗಿದೆ ಅಂದರೆ ಒಳಗೋಗಿ ನೋಡೋಣ ಇನ್ನು ಯಾವ್ಯಾವ ಥರದ ಕಲೆ ಕೃತಿಗಳು ಸಿಗುತ್ತೆ ಅಂತ ನಮಗೆ. ದೇವಸ್ಥಾನಕ್ಕೆ ಎರಡು ಗೋಪುರ ಇದೆ ಅಂತೆ, ಹಾಗೂ ಒಳಗಡೆ ಇಲ್ಲಿ ಒಂದು ಕಲ್ಯಾಣ ಮಂಟಪ ಸಹ ಇದೆ ಅಂತೆ, ಹಾಗೂ ಸುಮಾರಿಷ್ಟು ಕಂಬಗಳು ಇದೆ ಅಂತ ಹೇಳ್ತಿದ್ದಾರೆ. ಬನ್ನಿ ನೋಡೋಣ ಏನೇನೆಲ್ಲ ಇದೆ ಅಂತ ಒಳಗೋಗಿ. ಕಲ್ಯಾಣ ಮಂಟಪ ಇದೆ ಅಂತ ಹೇಳ್ತಿದ್ರಲ್ಲ, ಇದೇ ಇರಬೇಕು ಮೋಸ್ಟ್ಲಿ. ನೋಡಿ, ಸೇಮ್ ಒಂದು ಮಂಟಪದ ಥರನೇ ಇದೆ. ಅಲ್ಲಿ ಪೂಜಾರರು ಕುತ್ಕೊಂಡು ಭಜನೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದೊಂದು ಕಂಬದಲ್ಲೂ ಒಂದೊಂದು ಕಲೆ ಅಥವಾ ಕೃತಿಯನ್ನು ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ ಅಂತ. ಒಂದೊಂದು ಕಂಬದ ಮೇಲೂ ಒಂದೊಂದು ದೇವರ ಕೃತಿಯನ್ನು ಇವರು ಕೆತ್ತಿದ್ದಾರೆ. ನೋಡಿ, ಇಲ್ಲಿ ಗಣೇಶ ದೇವ್ರದ್ದು, ಮೇಲುಗಡೆ ಬುದ್ಧ ಅನಿಸುತ್ತೆ, ಹೌದು. ಇದೇ ಥರದ್ದು ಸುಮಾರು ಕಂಬಗಳಿದೆ ಇಲ್ಲಿ. ಇವಾಗಿನ ದೇವಸ್ಥಾನಗಳಲ್ಲೆಲ್ಲ ಹೋದರೆ ನಮಗೆ ಈ ಥರದ್ದು ಕಲೆ ಅಥವಾ ಕೃತಿ ಸಿಗುವುದಿಲ್ಲ ನೋಡಲಿಕ್ಕೆ, ಯಾಕಂದರೆ ಎಲ್ಲ ಮಾಡರ್ನ್ ಡಿಸೈನಲ್ಲಿ ಕಟ್ಸ್ಬಿಟ್ಟಿರ್ತಾರೆ. ಹಾಗೂ ನೀವು ನೋಡ್ಬೋದು ದೇವಸ್ಥಾನದ ಅಕ್ಕಪಕ್ಕ ವಾತಾವರಣ ಕೂಡ, ಮರಗಳು, ಗಿಡಗಳು ಹಾಗೂ ಉದ್ದಕ್ಕೂ ನಿಮಗೆ ಫ್ರೀ ಆದ ಓಪನ್ ಗ್ರೌಂಡ್ ಕೂಡ ಇದೆ. ಇಲ್ಲಿ ಸಿಗುವಂಥ ಒಂದು ನೆಮ್ಮದಿ ನಿಮಗೆ ಇವಾಗಿನ ದೇವಸ್ಥಾನಗಳಲ್ಲಿ ಸಿಗುವುದು ಕಷ್ಟ ಅನ್ಸುತ್ತೆ. ಏನೇ ಹೇಳಿ ತುಂಬಾ ಅದ್ಭುತವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಯಾಕಂದರೆ ನಮಗೆ ಈಗಿನ ಕಾಲದಲ್ಲಿ ತುಂಬ ಇಕ್ವಿಪ್ಮೆಂಟ್ಗಳು ಲಭ್ಯವಾಗುತ್ತೆ ಕೆತ್ತನೆ ಮಾಡಲು ಅಥವಾ ಡಿಸೈನ್ ಮಾಡಲಿಕ್ಕೆ. ಬಟ್ ಮುಂಚೆ ಏನೂ ಇರಲಿಲ್ಲ, ಆದರೂ ಇಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಇವಾಗಿನ ಇಕ್ವಿಪ್ಮೆಂಟ್ಸ್ ಅವರಿಗೆ ದೊರಕಿದ್ರೆ ಏನೆಲ್ಲ ಮಾಡ್ತಿದ್ರು. ಹಾಗೆ ಇಲ್ಲಿ ಸೈಡ್ನಲ್ಲಿ ಒಂದು ದೇವಸ್ಥಾನ ಕೂಡ ಇತ್ತು. ಒಳಗೋಗಿ ಕೈ ಮುಗಿದು ದರ್ಶನ ಮಾಡ್ಕೊಂಡು ಬಂದ್ವಿ. ಒಳಗಡೆ ವಿಡಿಯೋ ರೆಕಾರ್ಡಿಂಗ್ ಮಾಡಲಿಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಈ ದೇವಸ್ಥಾನದ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಓದಲು ಆಸಕ್ತಿ ಇರುವಲ್ಲಿ ವಿಡಿಯೋನ ಪಾಸ್ ಮಾಡಿ ಅದನ್ನ ಝೂಮ್ ಮಾಡಿ ಓದ್ಕೋಬೋದು. ದೊಡ್ಡದೊಂದು ಮರ ಕೂಡ ಇದೆ ಇಲ್ಲಿ. ಆವಾಗಲೇ ಹೇಳಿದೆ ನಿಮಗೆ ಎರಡು ದ್ವಾರ ಇದೆ ಈ ದೇವಸ್ಥಾನಕ್ಕೆ ಅಂತ. ಒಂದು ನಾವು ಆವಾಗಲೇ ಬಂದಿದ್ದು ದ್ವಾರ, ಇನ್ನೊಂದು ಇಲ್ಲಿದೆ ನೋಡಿ. ಇದು ಆ ದ್ವಾರಕ್ಕಿಂತ ತುಂಬಾ ದೊಡ್ಡದಾಗಿದೆ. ಅದೇ ಥರ ಒಂದು ಕಲ್ಯಾಣ ಮಂಟಪ ಕೂಡ ಇದೆ ಅಂತ ಹೇಳ್ತಿದ್ದೆ, ಬಟ್ ಅಲ್ಲಿದೆ ಅಂತ ತೋರಿಸಿದ್ದೆ. ಮೋಸ್ಟ್ಲಿ ಅದು ಅಲ್ವಾ ಅಂತ.
ನೋಡಿ, ಅದಲ್ಲ, ಇದು ಕಲ್ಯಾಣ ಮಂಟಪ. ತುಂಬಾ ಅದ್ಭುತವಾಗಿದೆ ನೋಡಿ ಫ್ರೆಂಡ್ಸು. ದೇವ್ರೆ, ಇಲ್ಲಿ ಲೆಕ್ಕನೇ ಮಾಡಲಿಕ್ಕೆ ಆಗದಷ್ಟು ಕಂಬಗಳಿದೆ. ಹಾಗೂ ಎಲ್ಲ ಕಂಬದ ಮೇಲೂ ಅದೇ ಥರ ಕೃತಿಯನ್ನು ಇವರು ಕೆತ್ತಿದ್ದಾರೆ, ದೇವರ ಕೃತಿಯನ್ನು. ಈ ಮಲ್ಯವಂತ ರಘುನಾಥ ಸ್ವಾಮಿ ದೇವಸ್ಥಾನವನ್ನು ಶ್ರೀರಾಮದೇವರಿಗೆ ಅರ್ಪಣೆ ಮಾಡಿದ್ದಾರೆ. ನಂಬಿಕೆ ಏನಪ್ಪ ಅಂತಂದರೆ, ಶ್ರೀರಾಮನು, ಲಕ್ಷ್ಮಣನು ಹಾಗೂ ಅವರ ವಾನರ ಸೈನ್ಯ ಸೀತಾದೇವಿಯನ್ನು ಹುಡುಕುತ್ತಾ ಮಲ್ಯವಂತ ಬೆಟ್ಟದ ಕಡೆಗೆ ಬರ್ತಾರೆ. ಆಗ ಮಳೆಗಾಲ ಪ್ರಾರಂಭವಾಗಿರ್ತದೆ ಹಾಗೂ ಮಳೆಗಾಲವನ್ನು ಈ ಬೆಟ್ಟದಲ್ಲೇ ಕಳೆಯಲು ತೀರ್ಮಾನ ಮಾಡ್ತಾರೆ. ಈ ದೇವಾಲಯವು ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಹಾಗೂ ಇನ್ನೊಂದು ಅದ್ಭುತ ಏನಪ್ಪ ಅಂತಂದರೆ, ಗರ್ಭಗುಡಿಯಲ್ಲಿರೋ ವಿಗ್ರಹ ಇದೆ ಅಲ್ಲ, ಅದು ಒಂದೇ ಕಲ್ಲಲ್ಲಿ ಇವರು ಕೆತ್ತನೆ ಮಾಡಿದ್ದಾರೆ. ಅದು ಇನ್ನೊಂದು ಅದ್ಭುತ ಇಲ್ಲಿ. ಶ್ರೀರಾಮನಿಗೆ ತುಂಬಾ ಇಷ್ಟವಾದ ಒಂದು ಪ್ರಾಣಿ ಅಂತ ಹೇಳ್ತಾರೆ ಅಳಿಲನ್ನು. ಅದರ ಮೈ ಮೇಲಿರುವ ಆ ಮೂರು ಗೆರೆ ಇದೆ ಅಲ್ಲ, ಅದು ಶ್ರೀರಾಮನು ಆ ಪ್ರಾಣಿಯ ಮೈಯನ್ನು ಸವರಿದಾಗ ಆಗಿದ್ದು ಅನ್ನುವ ನಂಬಿಕೆ ಕೂಡ ಇದೆ. ಹಾಗೆ ದೇವಸ್ಥಾನದ ಸ್ವಲ್ಪ ಈಚೆ ಬರಬೇಕಾದ್ರೆ ನಮಗೊಂದು ಸಣ್ಣ ಬಾವಿ ಕೂಡ ಸಿಕ್ತು ಪಕ್ಕದಲ್ಲೇ. ನೀರು ಮಾತ್ರ ಸ್ವಲ್ಪ ಕಮ್ಮಿ ಇದೆ ಗುರು, ಫುಲ್ಲು ಗಲೀಜಾಗ್ಬಿಟ್ಟಿದೆ.
ಇದೊಂದು ಸಾಯಿಬಾಬಾನ ದೇವಸ್ಥಾನ ಕಮಲದ ಆಕಾರದಲ್ಲಿದೆ ನೋಡಿ, ಎಷ್ಟು ಸಖತ್ತಾಗಿದೆ. ಮೇಲ್ಗಡೆ ಒಂದ್ ಸ್ವಲ್ಪ ಚಾರ್ಮಿನಾರ್ ತರಾನು ಇದೆ. ಪೀಸ್ಫುಲ್ ಆಗಿದೆ ಮಮ್ಸ್. ಐಶ್ವರ್ಯ ಸಾಯಿ
ಇಲ್ಲಿ ನೋಡಿ, ಇಲ್ಲೊಂದು ಸುಂದರವಾದ ಸಾಯಿಬಾಬನ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾರೆ.
ಸಾಯಿಬಾಬಾನ
ಕೆಳಗಡೆ ಓಂ ಸಾಯಿ ಶ್ರೀ ಸಾಯಿ ಜೈ ಜೈ ಸಾಯಿ. ಹೊರಗಡೆ ತುಂಬಾನೇ ಸುಂದರವಾದ ವಾತಾವರಣ ಹಾಗೂ ತುಂಬಾನೇ ಪೀಸ್ಫುಲ್ ಆಗಿದೆ ಇಲ್ಲಿ.
ತುಂಬಾ ಶಾಂತ.
ಬನ್ನಿ, ಒಳಗಡೆ ಏನೇನಿದೆ ಅಂತ ನೋಡ್ಕೊಂಬರೋಣ.
ಇದೊಂದು ನೋಡಿ, ನಮ್ ಜೊತೆನೆ ಬರ್ತಾ ಇದೆ ನಾಯಿ ಮರಿ. ಅಮ್ಮ ಇತ್ತು ಅಲ್ಲಿ ಇಷ್ಟೊತ್ತು.
ಇಲ್ಲೊಂದು ದೊಡ್ಡ ರಂಗೋಲಿ ಹಾಕಿದ್ದಾರೆ, ತುಂಬಾನೇ ಸಖತ್ತಾಗಿದೆ. ಅದು ಕೂಡ ಅದೇ ಕಮಲದ ಆಕಾರದಲ್ಲೇ ಹಾಕಿದ್ದಾರೆ ರಂಗೋಲಿಯನ್ನು ಕೂಡ. ಅದೇ ಥರ ಇಲ್ಲಿ ತುಳಸಿ ಗಿಡ ನೋಡಿ ಗುರು, ಶ್ಯಾ ಎಷ್ಟು ಸುಂದರವಾಗಿ ಬೆಳೆದಿದೆ. ನಮ್ಮ ಮನೇಲೆಲ್ಲ ಆಸೆ ಪಡ್ತಾರೆ ಗುರು, ಇಷ್ಟೊಂದು ಚೆನ್ನಾಗಿ ಬೆಳೀಲಿ ಅಂತ ತುಳಸಿ ಗಿಡ.
ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಮೂರ್ತಿ ಇದೆ. ಇದು ನೋಡಿ ಗಣೇಶನ ಆಕಾರದಲ್ಲಿದೆ. ಗಣೇಶನ ಆಕಾರದಲ್ಲಿ ಸಾಯಿಬಾಬಾ.
ಸುಂದರವಾಗಿ.
ಹಾಗೆ ಸ್ವಲ್ಪ ಕೈ ಮುಗಿದು ದೇವರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ವಿ ಇಲ್ಲೇ. ಒಂದು ವೃತ್ತ ಥರ ಮಾಡಿದ್ದಾರೆ ಹಾಗೂ ವೃತ್ತದ ಸುತ್ತಲೂ ಕೂಡ ನಿಮಗೆ ಸಾಯಿಬಾಬಾ ದೇವರ ಬೇರೆ ಬೇರೆ ಕೃತಿಯನ್ನು ನೋಡ್ಲಿಕ್ಕೆ ಸಿಗುತ್ತೆ. ಇದು ಕೂಡ ಅಷ್ಟೇ ತುಂಬಾ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ಸಾಯಿ ಮಂದಿರನ್ನು.
ಇಲ್ಲಿ ಅವರ ಪಾದುಕವನ್ನು ಇಟ್ಟಿದ್ದಾರೆ ನೋಡಿ.
ಇಲ್ಲಿ ನೋಡಿ ಸಾಯಿಬಾಬಾ ದೇವರ ಪಾದುಕ ಕೂಡ ಇದೆ. ಎಲ್ಲೂ ಕೂಡ ಬಿಡಲಿಲ್ಲ ಗುರು. ನೋಡಿ ಎಲ್ಲ ಕಡೆ ಗೋಡೆ ಮೇಲೆ ಕೂಡ ಒಂದೊಂದು ಬೇರೆ ಬೇರೆ ಚಿತ್ರಗಳಿದೆ ಸಾಯಿಬಾಬಾನದು. ಇಲ್ಲಿ ನೋಡಿ ಬಾಗಿಲ ಮೇಲೆ ಕೂಡ ಸಾಯಿಬಾಬಾ ದೇವರ ಕೆತ್ತನೆಯನ್ನು ಮಾಡಿದ್ದಾರೆ ನೋಡಿ. ತುಂಬಾನೇ ಅದ್ಭುತವಾಗಿದೆ ಗುರು ಇದು. ಅದೇ ಥರ ಇನ್ನೊಂದು ರಹಸ್ಯವಾದ ಜಾಗ ಕೂಡ ಇತ್ತು ಈ ಮಂದಿರದಲ್ಲಿ. ನಮಗೆ ಆ ಸ್ಟೆಪ್ಸು ನೋಡಿದ ಮೇಲೇ ಗೊತ್ತಾಗಿದ್ದು, ಓ ಈ ಥರನೂ ಒಂದು ಜಾಗ ಇದೆ ಅಂತ. ನೋಡಿ ಸ್ಟೆಪ್ಸ್ ಇಳ್ಕೊಂಡು ಕೆಳಗಡೆ ಬಂದ್ವಿ. ಅವರೆಲ್ಲರೂ ಈಗಾಗಲೇ ದರ್ಶನ ಪಡ್ಕೊಂಡು ಮೇಲೆ ಹೋಗ್ತಿದ್ದಾರೆ. ಇಲ್ಲಿ ಬರಬೇಕಾದ್ರೇ ಅದ್ಭುತವಾಗಿತ್ತು ನೋಡಿ. ಸಾಯಿಬಾಬಾ ಅವರ ಮೂರ್ತಿ ಗೋಲ್ಡನ್ ಕಲರ್ ಪೀಠದ ಮೇಲೆ ಕೂರಿಸಿದ್ದಾರೆ ಹಾಗೂ ಮೂರ್ತಿಯ ಎದುರುಗಡೆನೆ ಪಾದುಕ ಕೂಡ ಇಟ್ಟಿದ್ದಾರೆ. ಹಾಗೆ ಸಾಯಿಬಾಬನ ದರ್ಶನ ಪಡ್ಕೊಂಡು ಹಂಪಿಯಲ್ಲಿ ನಮ್ಮ ಮೊದಲನೇ ದಿನದ ಪ್ರಯಾಣವನ್ನು ನಾವು ಮುಕ್ತಾಯಗೊಳಿಸಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಾದರೆ ಮೊದಲು ನನ್ನ ಚಾನಲಿಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ತಪ್ಪದೆ ಆ ಬೆಲ್ ಬಟನ್ನು ಒತ್ತಿಬಿಡಿ ಗುರುಗಳೇ. ವಿಡಿಯೋ ನೋಡಿದ ಎಲ್ಲ ಪ್ರೇಕ್ಷಕರಿಗೂ ತುಂಬಾ ಧನ್ಯವಾದಗಳು.